ನಮಸ್ಕಾರ ಸ್ನೇಹಿತರೆ, ಒಂದು ವರ್ಷದಲ್ಲಿ ಒಂದು ಕೋಟಿ ದುಡಿಬೇಕು, ನಲವತ್ತೈದು ಲಕ್ಷ ಸಾಲ ತೀರಿಸಬೇಕು ಅಂತ ಕನಸನ್ನು ಹೊತ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ಆದರೆ ಆರೋಗ್ಯ ಕೂಡ ನಮಗೆ ಸಾಥ್ ಕೊಡಬೇಕು. ದೇವ್ರ ಕೃಪೆ ಇದ್ದರೆ ಖಂಡಿತವಾಗ್ಲೂ ಎಲ್ಲವೂ ಸಾಧ್ಯ ಆಗುತ್ತೆ. ಸೊ ನಾನು ನನ್ನ ಚಾಲಕರಿಗೆ ಎಲ್ರಿಗೂ ಹೇಳೋದು ಒಂದೇ ವಿಚಾರ, ಹೋಟ್ಲುಗಳಲ್ಲಿ ಆದಷ್ಟು ಊಟ ಮಾಡೋದನ್ನು ಕಡಿಮೆ ಮಾಡಿ. ಯಾಕಂದರೆ ಇವತ್ತು ನನಗೆ ಬಂದಿರೋ ಪರಿಸ್ಥಿತಿ ಬೇರೆಯವ್ರಿಗೆ ಬರಬಾರ್ದು ಅಂತ ಯಾಕೆ ಹೇಳ್ತೀನಿ ಅಂದರೆ, ಅದು ಸಣ್ಣದೇ ಆಗಲಿ ದೊಡ್ಡದೇ ಆಗಲಿ ಸಮಸ್ಯೆ ಸಮಸ್ಯೆನೇ, ಆರೋಗ್ಯವೇ ಭಾಗ್ಯ ಅಂತ ಎಲ್ಲರೂ ಹೇಳ್ತಾರೆ. ಸೊ ಆದಷ್ಟು ನಮ್ಮೆಲ್ಲ ಚಾಲಕ ಬಂಧು ಮಿತ್ರರು ಎಲ್ಲಂದರೆ ಅಲ್ಲಿ ಹೋಟ್ಲಲ್ಲಿ ತಿನ್ನೋದು, ಏನಂದರೆ ಅದು ಜಂಕ್ ಫುಡ್ಸ್ನ ಅವಾಯ್ಡ್ ಮಾಡಿ, ಆದಷ್ಟು ವೆಯ್ಟ್ ಲಾಸ್ ಮಾಡಿಕೊಡಿ. ಯಾಕಂದರೆ ನನಗಿವತ್ತು ಏನು ಹೊಟ್ಟೆ ಮೇಲೆ ಒಂದು ಗಡ್ಡೆ ಬಂದಿದೆ ಅಂತ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಮೂರ್ನಾಲ್ಕು ದಿವಸದಿಂದ ಡ್ಯೂಟಿ ಮಾಡೋಕ್ಕಾಗದೆ ವೀಡಿಯೋಸ್ ಕೂಡ ಹಾಕೋಕ್ಕಾಗಿರಲಿಲ್ಲ. ಸೊ ನಾನು ನನ್ನ ಚಾಲಕರಿಗೆ ಹೇಳೋದು ಒಂದೇ ವಿಷಯನೇ, ಎಲ್ಲಂದ್ರಲ್ಲಿ ಊಟ ಮಾಡೋಕ್ಕೆ ಹೋಗಬೇಡಿ. ಹೆಂಗಂದ್ರೆ ಹಂಗೆ ಏನೋ ಒಂದು ಚಿಕನು ಮಟನ್ ಎಲ್ಲ ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಮಾಡೋಂಥ ಕೆಲಸದಲ್ಲಿ ನಮಗೆ ಯಾವುದೇ ರೀತಿಯಂಥ ಜೀರ್ಣ ಆಗಲ್ಲ. ಸೊ ಆದಷ್ಟು ಆರೋಗ್ಯದ ಕಡೆ ಗಮನ ಕೊಟ್ಟರೆ ಜೀವನದಲ್ಲಿ ಎಲ್ಲವೂ ಸಾಧ್ಯ. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಇದನ್ನು ಮಾಡೇ ಮಾಡ್ತೀನಿ. ಧನ್ಯವಾದಗಳೆಲ್ಲರಿಗೂ.